ಬೆಳಿಗ್ಗೆ 6 ಗಂಟೆ ಆಗೋಯ್ತಲ್ಲ. ಹಾಂ, ಇನ್ನೂ ಕತ್ಲೆ ಐತೆ.
ಬಾ ನೀ ಬಾ ಸಮಯ ನೀ ಬಾ.
We reached Chandragiri ಕೋಟೆ. ಇಲ್ಲಿ ಚಂದ್ರಗಿರಿ ಕೋಟೆಯಲ್ಲಿ ಊಟ ಟಿಫನ್ ಮಾಡ್ಕೊಂಡು ಬೆಳಿಗ್ಗೆ ಮುಂದಕ್ಕೆ ತಿರುಪತಿಗೆ. ಚಂದ್ರಗಿರಿ ಕೋಟೆಯಿಂದ 15 ಕಿಲೋಮೀಟ್ರ್ ತಿರುಪತಿ ಇರುತ್ತೆ. ಇಲ್ಲಿ ಊಟ ಮಾಡಿಕೊಂಡು ತಿರುಪತಿ ಕಡೆಗೆ ನಮ್ಮ ಪ್ರಯಾಣ ಮಾಡ್ತೀವಿ. ನಮ್ಮ ಸಹ ಪ್ರಯಾಣಿಕರು ಹೋಗ್ತಾ ಇದ್ದಾರೆ. ಏ ಇರೋ, ಬರ್ತೀನಿ. ಅಮ್ಮ, ಏ ಬಾರೋ ಹಂಗೆ, ಎಳ್ಕೊ ಬಾರೋ ಹಂಗೆ. ಆಗ್ತಾ ಇಲ್ಲ ಬಾ, ನಿಜ. ನಿಧಾನ ಕೇಳಿ. ಇರೋ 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 ಇರೋ, ಅಯ್ಯೋ ಅಪ್ಪ.
ಬಾಣ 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 ಬಾಣ.
ಏ ನಿನ್ಕೇನ್ ನಿನ್ಕ ಇಂಜನ್ ಎಲ್ಲ ರಿಪೇರಿ ಆಗೋಗಿದೆ. ಬಾಬಾ ಅಂತ ಕರೀತೆ ನೀನು. ಚಂದ್ರಗಿರಿ ಕೋಟೆ ನೋಡಿ.
ಬಾಣ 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 ಬರ್ತದ.
ಏ ಎಲ್ಲವ್ರ ಅವ್ರ?
ಆ ಕಡೆ ಬಾಣ.
ನಾವು ಹೋದ್ಮೇಲೆ ಅರ್ಧ ಗಂಟೆಗೆ ಬರ್ತಾರಲ್ಲ ಅವ್ರ. ಆ
ಹ್ಞೂ.
ಅವ್ರಿಗೆ ಹೊಸ್ದಾಗಿ ಬರೋರ್ಗೆ ಫುಲ್ಲು ಶಾಕ್ ಆಗಿ ಹೋಗ್ತದೆ.
ಹಿಂಗೇನಾ?
ಇರೋ ವಾರ್ನಿಂಗ್ ನೋಟಿಸ್ ಅಲ್ಲ, ಹಿಂಗೆ ಹೋಗ್ಬೇಕು. Warning notice.
ವಾರ್ನಿಂಗ್ ನೋಟಿಸ್ ಇದು.
ಏನಂತನ?
ಅಂದರೆ ಈ ನೋಟಿಸಲ್ಲಿ ಇದ್ರ ಮೇಲೆ ಯಾರಾದರೂ ಹೋಗ್ಬಿಟ್ಟು ಸತ್ತೋದ್ರೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅದಕ್ಕೆ ನಾವು ಜವಾಬ್ದಾರರಲ್ಲ ಅಂತೇಳ್ಬಿಟ್ಟು ಹಾಕಿರೋದು.
ಹ್ಞೂ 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 ಹ್ಞೂ
ಯಾರಾದರೂ ಅದರಲ್ಲಿ ಎಲ್ಲೋ ಕೆರೆ ಇದೆಯಂತೆ, ಕೆರೆ ಕುಂಟೆ, ಅಲ್ಲಿ ಹೋಗ್ಬಿಟ್ಟು ಏನಾದರೂ ಸತ್ತೋದ್ರೆ ನಮ್ಮ ಜವಾಬ್ದಾರಿ ಅಲ್ಲ ಅಂತ ಹೇಳ್ತಾರೆ.
ಹಾಂ ಹಾಂ ಹ್ಞೂ. ಸುಮ್ಮನೆ ಗಾಡಿ ಮಾತ್ರ ಎಷ್ಟು ನೀರು ಹಾಕ್ಬಿಟ್ಟು ನೋಡು ದಪ್ಪದಲ್ಲಿ.
ಅವಾಗಲೇ ಹೇಳ್ತಾ ಇದ್ದೆ ತಳ್ಬಿಟ್ರೆ ಬಿದ್ದೋಗ್ತದೆ ಅಂತ. ಹತ್ರ ಬಂದ್ರೇ ಗೊತ್ತಾಗೋದಿಲ್ಲ.
ಏನಾ?
ಇದೇ ಎಂಟ್ರೆನ್ಸ್, ಒಳಗಡೆ ಹೋಗೋದು. ಇಲ್ಲಿಂದ ನಾವು ಟಿಫನ್ ಮಾಡ್ತೀರಿ ನೋಡು, ಅಲ್ಲಿಗೊಂದು 2 ಕಿಲೋಮೀಟ್ರ್ ಆಗ್ತದೆ.
ಹಾಂ.
ಅಲ್ಲಿ ನೋಡು, ಅಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತೈತಲ್ಲ.
ಏನಪ್ಪ?
ಏಯ್ ಕಾಣಿಸ್ತಾ ಇಲ್ಲ ಏನೋ ನೀನು, ಬಿಲ್ಡಿಂಗ್ ಕಾಣಿಸ್ತಾ ಇಲ್ಲ.
ಹ್ಞೂ.
ಇದು ಎಂಟ್ರೆನ್ಸಿ, ಚಂದ್ರಗಿರಿ ಕೋಟೆ ಎಂಟ್ರೆನ್ಸ್ ಇದು. ಚಂದ್ರಗಿರಿ ಕೋಟೆಗೆ ಒಳಗಡೆ ಬರೋಕ್ಕೆ ಇಲ್ಲಿವರೆಗೂ ಮಾತ್ರ ಸಾಧ್ಯ ಕಾರುಗಳು. ಇಲ್ಲಿಂದ ಬೈಕ್ ಹೋಗ್ಬೋದು ಅಷ್ಟೇ ಒಳಗಡೆಗೆ, ಕಾರೆಲ್ಲ ಬರೋಕ್ಕಾಗಲ್ಲ. ಆ ಕಡೆಯಿಂದ ಬರಬೇಕು, ರೌಂಡ್ ಹಾಕ್ಕೊಂಡು ಬರಬೇಕು, ಡೈವರ್ಷನ್ ತಗೋಬೇಕು, ಆ ಕಡೆಯಿಂದ ಬರಬೇಕು ಅಂತ ಹೇಳ್ಬಿಟ್ಟು ಡೈವರ್ಷನ್ ತಗೋ. ಹಂಗೂ ಅದನ್ನೇನಾದ್ರು ಗುದ್ಕೊಂಬಂದ್ಬಿಟ್ರೆ ಇಲ್ಲಿ ತೆಗಿಲ್ಕೊಂಬಿಡ್ಲಿ ಅಂತೇಳಿ ನೋಡಿ ಇದನ್ನ ಹಾಕಿದ್ದಾರೆ ಅಲ್ಲ. ಕಲ್ಲುಗಳು ನೋಡು ಎಷ್ಟು ನೀಟಾಗಿ ಕಟ್ಟಿದ್ದಾರೆ.
ನಾನು ಹೇಳಿದ್ದು ನಾನು ಕಟ್ಟಂತ, ನಾವು ನನ್ನಿಂದನೇ ಕಟ್ಟಿರೋದು ಎಲ್ಲ.
ನೀನೇ ಕೃಷ್ಣದೇವ್ರ ನೋಡ ಹೋಗ್ಲೆ, ಹೋದ ವರ್ಷದಲ್ಲೇ ಟೋಪಿ ಕೂಡ ಹಂಗೆ ಹಾಕಿದ್ದೆಲ್ಲ.
ಹ್ಞೂ. ಮಗ ಮಗ ನಾನು,
ಹಿಂಗೆ ನೋಡ, ಯಾವ ಕಡೆ ತಿರುಗಿ ಸ್ವಲ್ಪ, ಟೋಪಿ ಹಂಗೆ ಐತೆ ಅಲ್ಲ.
ಮಗ ನಾನು.
ಹಾಂ,
ಈ ಕಲ್ಲು ಎತ್ತಬೇಕಂದಿಗ ನಾ
ಯಾರನ್ನ ಇಟ್ಟಿದ್ದೆ ಕೂಲಿಯವ್ರನ್ನ?
ಜಾಸ್ತಿ ಜನ ಇದ್ದೆ ನಾನು ಸೈನಿಕರು
ಹ್ಞೂ,
ಎಲ್ಲ ತುರಂಬಿಟ್ಟೆ.
ತರಂಬಿಟ್ಟೆ. ಸಂಬಳಗಳು ಕೊಟ್ಟಿಲ್ಲ ನೀನು?
ಸಂಬಳ ಕೊಡ್ದ
ಕೊಡೋಕೆ ಕಾಸಿಲ್ಲ, ಕಾಸಿರಲ್ಲ ನಿನ್ನ ಹತ್ರ, ಅದಕ್ಕೆ.
ಕಟ್ಟಿದ್ ಗಟ್ಟಿಗೆ ಆ ಕಲ್ಲು ಒಂದು ಚೀಪಿ
ಆ ಕಲ್ಲು ಮುಟ್ಕೋ ಅದನ್ನು.
ಎಕ್ಕಚ್ಚಿದಿನ ಅದು ನಮ್ಮ ಪವರು.
ತುಂಬ ನೋಡಿ ಇಲ್ಲಿ ಆ ಕಡೆಯಿಂದ ಬಂದರೆ ಇಲ್ಲಿ ಬರ್ಬೋದು, ಇದ್ರ ಕೆಳಗಡೆ ಬರೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಅವ್ರು ಡೈವರ್ಷನ್ ಆ ಕಡೆ ಮಾಡ್ಬಿಟ್ಟು ಅಲ್ಲ. ಗೋರ್ಮೆಂಟು ಇದೆಲ್ಲ ನಡ್ಸೋದು ಅದಕ್ಕೆ.
ನನ್ನ ಮಕ್ಕಳು ಕರ್ಪೂರ ಗಿಡ ನಿಂತಿದ್ದು, ಕರ್ಪೂರ ಗಿಡ ಇಲ್ಲಿ ಅನ್ಸ್ಬಾರ್ದು.
ಚಂದ್ರಗಿರಿ ಕೋಟೆ, ಮಹಾರಾಜರ ಕೋಟೆ ಇದಾರಲ್ಲ ಅವರು. ಈ ಕೋಟೆನಲ್ಲಿ ಇಟ್ಟಿರೋದು ಕತ್ತಿಗಳು ಅವು ಇವೆಲ್ಲ. ಇದು 9 ಗಂಟೆಗೆ ಓಪನ್ ಮಾಡ್ತಾರೆ.
ಮಾಡಿಲ್ಲ.
ನೀನು ಬೆಳಗ್ಗೆ 5 ಗಂಟೆಗೆ, 6 ಗಂಟೆಗೆ, 8 ಗಂಟೆಗೆ, 7 ಗಂಟೆಗೆ ಬಂದರೆ ನಿಂಗೋಸ್ಕರ ಓಪನ್ ಮಾಡ್ತಾರೇನೋ ಅವರು.
ಮತ್ತೆ ರಿಟರ್ನ್ ಅಲ್ಲ, ರಿಟರ್ನ್ ಹಿಂಗೆ ಬರ್ಬೇಕು, ರಿಟರ್ನ್ ಹಿಂಗೆ ಬರ್ಬೇಕು, ಹಂಗೆ ಹೊಟ್ಟೋಗ್ಬೋದಾ?
ಟೈಮಿಂಗ್ಸ್ ಇರ್ತದೆ ಅಲ್ಲಿ. ಇಲ್ಲ ಇಲ್ಲ, ಹೋಗೋದು ಸ್ಟ್ರೈಟು ಇದೇ. ಈ ಸ್ಟ್ರೈಟಲ್ಲಿ ಹೋದರೆ ಹೇಳಿಲ್ಲ ಅವಾಗಲೇ ಒಂದು ಊರು ಸಿಗ್ತದಂತ. ಆ ಊರು ಬಿಟ್ಟು ಮುಂದಕ್ಕೆ ಹೋಗ್ಬೇಕು. ಅಲ್ಲೊಂದು ಹತ್ರ ಒಂದು ಬೋರ್ ಇದೆ, ಬೋರ್ವೆಲ್ ಇದೆ. ಆಮೇಲೆ ನೆನ್ಪು ಮಾಡು. ಎಷ್ಟು ಸ್ವೀಟಾಗಿದೆ ಗೊತ್ತಾ ನೀರು ಅಲ್ಲಿ. ನೋಡಿ ಈ ಕೋಟೆ.
ಇದೆಲ್ಲ ಇಟ್ಟಿರೋದ ಕತ್ತಿಗೆಲ್ಲ.
ಹ್ಞೂ, ಇದರಲ್ಲೇ ಇಟ್ಟಿರು.
ನಾನು ಎಷ್ಟು ನೀಟಲ್ಲಿ ಮಾಡ್ತೀನಿ ನೋಡು.
ಹಾಂ,
ನಾನೊಬ್ಬನೇ ತಯಾರು ಮಾಡಿದ್ದೆ ಎಲ್ಲ. ನೀವು ನೆನ್ಸ್ಕೊಂಡಿರಪ್ಪ, ನೆನೆಸ್ಕೊಂಡು ಮಾಡ್ತೀನ ಮಾಡಲ್ಲ ಅನ್ಸ್ಕೊಡ.
ಸುಮ್ಮನೆ ನಡೆಯೋ, ಯಾಕೆ ಬೇಜಾರು ಮಾಡಿಸ್ತೀಯಾ? ತಲೆನೋವು ಬರ್ತಾಯಿದೆ. ಆಯಪ್ಪನ ಮಾತಾಡ್ದಂಗೆ ಮಾತಾಡ್ತಾ ಇದ್ದೀಯ.
ಎಷ್ಟು ಗಿಡ ಹಾಕಿನ ತಲೆದು.
ಆ ಪಾರ್ವಾಳಗಳು ಕೂಡ ಏನು ಸಾಕಿದ್ದೇನಾ ಅವಾಗಿಂದ ಇದಾಗಿದಾವಲ್ಲ.
ಹ್ಞೂ, ಒಂದೇ ನಾನು ಒಂದು ಜೊತೆ ತಂದು ಬಿಟ್ಟಿದ್ದು,
ಹಾಂ,
ಒಂದು ಜೊತೆ ತಂದುಬಿಟ್ಟೆ.
ಏ ಈ ಫೀಲ್ಡಲ್ಲಿ ಮೊದಲು ಗಾಡಿಗಳು ಹಾಕ್ಬಿಟ್ಟು ಊಟ ಮಾಡ್ತಾಯಿದ್ರಿಲ್ಲೇ.
ಹಾಂ ಹಾಂ,
ಇವಾಗೇನು ಬೆಲೆಗಳು ಮಾಡಿಬಿಟ್ಟವ್ರೆ. ಹೇಳ, ಅಲ್ಲಿ ನೋಡಲ್ಲಿ ರೈಡ್ ನೋಡು. ಏ ರೈಡ್ ಮಾಡೋಕೆ ಇಟ್ಟಿರೋದು ಅದನ್ನು. ಹೋಗ್ತೀಯಾ? 1000 ರೂಪಾಯಿ ಅಂತೆ ಅದ್ರ ಮೇಲೆ.
ಇಲ್ಲ ಕೊಡೆ ರೈಟ್ಕಾ ಬೇಕಾಗಿಲ್ಲಪ್ಪ ನನಗೆ.
ಹ್ಞೂ ದೈ ಹೋಗು. ಅಲ್ಲಿ ನೋಡು ಮಹಾರಾಣಿ ಇದು, ಅದು ಅಲ್ಲಿ ಆ ಕಡೆ ಇದೆಯಲ್ಲ,
ಯಾವುದು ಕೊಟ್ಟೆ
ಆ ಕಡೆ. ಹ್ಞೂ, ಕೋಟೆ ಇದೆಯಲ್ಲ, ಅದು ಮಹಾರಾಣಿ ಇದು. ಕೇಳಿ ಸೆಕ್ಯೂರಿಟಿ ಬಿಡ್ತಾರೆ ಇವಾಗ.
ಸರ್, ಬಿಡ್ತೀರಾ ಸರ್? ಆಯ್ತಲ್ಲ ಅಂತ ಕಟ್ತದ ಅಂತ ಬಡ್ಡಿಂದ ದ್ರೋಗ ವಿಡಿಯೋ ಅಂದೆ ಸರ್. Phone phone phone.
ಏ ಆಯ್ತು, ಹೇಳಿದ್ದು ನೀನೇನು ಹೇಳಿದ್ದು ಗೊತ್ತಾ?
ಹ್ಞೂ,
ನೋಡಿ ತೋರ್ಸೋಣ ಇರು.
ಯಾವ ಸ್ವಾಮಿ?
ಚಂದ್ರಗಿರಿ ಕೋಟೆ ಒಳಗಡೆ ಹೋಗೋದಕ್ಕೆ ಪ್ರವೇಶ ದ್ವಾರ ಇದು. ಒಳಗಡೆ ಹೋದ್ರೆ ಆ ಕಡೆ ಕಾಣಿಸ್ತಾ ಇದೆಯಲ್ಲ, ಝೂಮ್ ಹಾಕ್ತೀನಿ ನೋಡಿ, ಅದು ಮಹಾರಾಣಿ ಕೋಟೆ. ಅದು ಚಂದ್ರಗಿರಿ ಕೋಟೆಯಿಂದ ಬೆಳಗ್ಗೆ ಟಿಫನ್ ಮಾಡಿಕೊಂಡು ನಾವು ತಿರುಪತಿ ಕಡೆಗೆ ಈ ರೂಟಲ್ಲಿ ಹೋಗ್ತಾ ಇದ್ದೀವಿ. ಇಲ್ಲಿಂದ ತಿರುಪತಿ 15 ಕಿಲೋಮೀಟ್ರ್ ಇದೆ. ಚಂದ್ರಗಿರಿ ಕೋಟೆಯಿಂದ ತಿರುಪತಿ 15 ಕಿಲೋಮೀಟ್ರು. ಇದು ತಿರುಪತಿಗೆ ಹೋಗೋ ದಾರಿ.
ನೋ, ಚಂದ್ರಗಿರಿ ಕೋಟೆ ಬಿಟ್ಬಿಟ್ಟು ಹೋಗ್ತಾ ಇದ್ದೀನಿ.
ಫಸ್ಟ್ ದಿನ ಫಸ್ಟಲ್ಲಿ ಬಂದೆ, ಲಾಸ್ಟ್ ದಿನ ಲಾಸ್ಟಲ್ಲಿ ಹೋಗ್ತಾ ಇದ್ದೀನಿ. ಕೊನೆಗೂ ತಿರುಪತಿಗೆ ರೀಚ್ ಆಗಿದ್ದೀವಿ. ಇನ್ನು ಮೆಟ್ಲತ್ತೋದೇ ಇರೋದು. ಇಲ್ಲಿವರೆಗೂ ಇದು ಬಂದಿದ್ವಿ, ಇನ್ನು ಮೆಟ್ಲತ್ತೋದೇ ಇರೋದು. ಟಿಕೆಟ್ ತೊಗೊಂಡಿದ್ದೀನಿ, ಟಿಕೆಟ್ ತೊಗೊಂಡು ಹೋಗ್ತಾ ಇದ್ದೀನಿ. ಬೆಳಗ್ಗೆ 5 ಗಂಟೆಗೆ ರಿಪೋರ್ಟಿಂಗ್ ಐತೆ. ಟಿಕೆಟು ತೊಗೊಂಡಿದ್ದೀನಿ, ಹೋಗ್ತಾ ಇದ್ದೀವಿ. ನಮ್ಮವರೆಲ್ಲ ಅಲ್ಲಿದ್ದಾರೆ. ನಾನು ಆಗಲೇ ಹೇಳ್ದಂಗೆ ಫಸ್ಟು ತಿರುಪತಿ ಪಾದಯಾತ್ರೆ ಸ್ಟಾರ್ಟ್ ಮಾಡಿದಾಗ ನಾನೇ ಫಸ್ಟ್ ಇದ್ದೆ, ಇವಾಗ ನಾನೇ ಲಾಸ್ಟ್ ಆಗಿದ್ದೀನಿ. ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಬೆಂಬಲವನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಮುಖಾಂತರ ತಿಳಿಸಿ ಅಂತ ಹೇಳ್ತಾ, ಫೈನಲಿ we reached Tirupati. ಇಲ್ಲಿಂದ ಮೇಲೆ ವೀಡಿಯೋ ಮಾಡೋದಕ್ಕಾಗಲ್ಲ, ಇದೇ ಲಾಸ್ಟು ವಿಡಿಯೋ ನೋಡಿ. ಹಿಂಗೆ ಹೋಗ್ಬೇಕು. ತಿರುಪತಿ ಪಾದಯಾತ್ರೆ ಲಾಸ್ಟ್ ವಿಡಿಯೋ ಇದು. ಇಲ್ಲಿಂದ ಮೇಲೆಗೆ ವಿಡಿಯೋ ಮಾಡೋದಕ್ಕಾಗಲ್ಲ.